योपाम् पुष्पम् वेद पुष्पवान् प्रजावान् पशुमान् भवते। चन्द्रमा वा अपाम् पुष्पम् पुष्पवान् प्रजावान् पशुमान् भवति। य एवम् वेद। योपामायतनम् वेद आयतनवान् भवति। अग्निर्वा अपामायतनम् आयतनवान् भवति। योऽग्नेरायतनम् वेद।
ಮಗ ವೈದಿಕ ಬಿಟ್ಟು ಶೂ ಕಂಪ್ನಿ ಸೇರ್ಕೊಂಡ ಅಂತ ನಾರಾಯಣ ಭಟ್ರು ನಕ್ಷತ್ರ ಶಾಂತಿ ಹೋಮಕ್ಕೆ ಬರಲ್ವಂತೆ. ನೀನ್ ಬರ್ತೀವ ಕೇಶವ?
ಅಗ್ನೇನಯ ಸುಪಥಾರಾಯೇ ಅಸ್ಮಾನ್ ವಿಶ್ವಾನಿ ದೇವ ವಯುನಾನಿ ವಿದ್ವಾನ್ ಯಯೋಧ್ಯಸ್ಮಜ್ಜುಹುರಾಣವೇನಃ. ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಶ್ರೇಯೋರಭಿಸ್ರವಂತು ನಃ ಸ್ವಾಹಾ, ಅಭಿಸ್ರವಂತು ನಃ ಸ್ವಾಹಾ.
पूर्णाहुतिमुत्तमाञ्जुहोति। सर्वं वै पूर्णाहुतिः सर्वमेवाप्नोति। अथो इयं वै पूर्णाहुतिः।
ನಾರಾಯಣ್ ಭಟ್ರು ಹಿಂಗೆ ಕೈ ಕೊಡ್ತಾರೆ ಅಂತ ನಾನು ಅಂದ್ಕೊಳ್ಳಿಲ್ಲ. ಮಾಧವ್ ಜೋಯಿಸ್ರ ಮಗ ಸಬ್ ರಿಜಿಸ್ಟರ್ ಆಫೀಸ್ ಪಕ್ಕ ಜೆರಾಕ್ಸ್ ಅಂಗಡಿ ಇಟ್ಕೊಂಡು ಕೂತಿಲ್ವೇ? ಕಾಲಕ್ಕೆ ತಕ್ಕ ಹಾಗೆ ಬದುಕಬೇಕಪ್ಪ.
ಅವನು ಹೇಳ್ತಾನೆ, ಕೊಟ್ಟವನು ದಾನ ಪಡ್ಕೊಂಡವನ್ ಪಾಪ ಅಂತ ಯಾರ್ಯಾರಿಗೋ ನಾಮ ಹಾಕಿ ಗಳಿಸಿದ ದುಡ್ಡನ್ನೆಲ್ಲ ತುಳಸಿ ನೀರು ಬಿಟ್ಟು ದಾನ ಮಾಡ್ತಾರೆ ಅಂತ.
ದಾನ ತಗೊಳ್ಳೋದು ತಪ್ಪು ಅಂತ ಶಾಸ್ತ್ರದಲ್ಲಿ ಇದೆಯಾ? ನಮ್ಮ ಅಪ್ಪ, ತಾತ, ಮುತ್ತಾತ ಇವರೆಲ್ಲರೂ ದಾತಾರಾರಿಸ್ ವಿಧೇತಂ ಜುಷತಾಂ ಅಂತ ತುಂಬು ಮನಸ್ಸಿನಿಂದ ತಗೋತಿದ್ರು. ನಾವು ತಗೋತೀವಿ, ಕೆಟ್ಟದೇನಿದೆ?
ನಾವೇನು ದಾನ ಸುಮ್ಮನೆ ತಗೋತೀವ? ಪೂಜೆ ಮಾಡಿಸೋ ಯಜಮಾನಂಗೆ ಮಂತ್ರ ತಂತ್ರ ಒಂದು ಬರೋದಿಲ್ಲ ಅಂತ ಅದು ಕೊಡಪ್ಪ ಇದು ಕೊಡಪ್ಪ ಅಂತ ದೇವ್ರ ಭಾಷೆಯಲ್ಲಿ ಸಂಸ್ಕೃತದಲ್ಲಿ ಕೇಳ್ತೀವಿ. ಅದಕ್ಕೆ ಅವರು ಸಂಭಾವನೆ ಅಂತ ಒಂದ್ ಸ್ವಲ್ಪ ಕೊಡ್ತಾರೆ, ಅದನ್ನ ದಾನ ಅಂತ ತಗೊಂಡ್ಬರ್ತೀವಿ.
ನಮ್ಮ ಕತೆ ಬಿಡಿ, ಎಲ್ಲಕ್ಕಿಂತ ಪವರ್ಫುಲ್ ದಾನ ಶಯ್ಯಾದಾನ. ಶಯ್ಯಾದಾನ ತಗೊಳ್ಳುವ ವಾಸುದೇವ ಜೋಯಿಸರು ಏನು ಹೇಳ್ತಾರೆ?
ನೋಡಿ, ಶಯ್ಯಾದಾನ ತಗೊಳ್ಳೋದು ಕೆಟ್ಟದೇನೂ ಅಲ್ಲ. ನಮಗೂ ಅದು ವಂಶಪಾರಂಪರ್ಯವಾಗಿ ಬಂದ ಬಳುವಳಿಯೇ. ಆದರೆ ಸತ್ತವರ 12ನೇ ದಿನ ಕಳೆದ ಒಂದು ವಾರ ಆದರೂ ನಮ್ಮ ಪ್ರಾಯಶ್ಚಿತ ಮುಗ್ದಿರೋದಿಲ್ಲ. ಪ್ರತಿನಿತ್ಯ ಸಂಧ್ಯಾವಂದನೆ ಜೊತೆಗೆ ಇನ್ನಷ್ಟು ಗಾಯತ್ರಿ ಜಪ ಮಾಡಿ ನಾವು ಪ್ರಾಯಶ್ಚಿತ್ತವನ್ನು ಮಾಡ್ಕೋಬೇಕು ಅಷ್ಟೇ. ಅದೇನು ಅಸಾಧ್ಯವಾದದ್ದಲ್ಲ.
ದಾನಕ್ಕೆ ಬಂದ ಹಾಸಿಗೆ ಹೊದಿಕೆ ಜಮ್ಖಾನ ಎಲ್ಲದನ್ನು ಯಾರಿಗೂ ಕೊಡ್ಲೂಬಾರ್ದು, ಮಾರ್ಲೂಬಾರ್ದು. ಹಾಗಾದ್ರೆ ಜೋಯಿಸ್ರ ಮನ್ಲಿ ಹಾಸಿಗೆನೋ ಹಾಸಿಗೆ.
ವೈದಿಕರ ಮಕ್ಕಳೆಲ್ಲ ಬೇರೆ ಕೆಲಸ ಹುಡ್ಕೊಂಡು ಹೋದರೆ ವೈದಿಕ ಮಾಡುವವರು ಯಾರು? ನಾವಿಲ್ಲದೆ ಹೋದರೆ ಸತ್ತವರ ಆತ್ಮಕ್ಕೆ ಶಾಂತಿ ಹೇಗೆ ಸಿಗತ್ತೆ? ಆದರೆ ದಾನಕ್ಕೆ ಪ್ರಾಯಶ್ಚಿತ್ತವಾಗಿ ಗಾಯತ್ರಿ ಮಾಡ್ತಾರೋ ಇಲ್ಲವೋ ಯಾರಿಗೆ ಗೊತ್ತು?
ಗೊತ್ತಿಲ್ಲದ್ರ ಬಗ್ಗೆ ಯಾಕೆ ಮಾತಾಡಬೇಕು? ನಮ್ಮ ನಿಷ್ಠೆ ಭದ್ರವಾಗಿರಬೇಕು, ಅಷ್ಟು ಸಾಕು.
ಅದು ಸರಿ, ಅದು ಸರಿ. ಎಲ್ಲರೂ ವಾಸುದೇವ ಜೋಯಿಸರ ಥರ ಇರೋಕ್ಕಾಗತ್ತಾ? ನಿಮ್ಮ ಮಗ ಕೇಶವ ಕರೆದ ತಕ್ಷಣ ಬಂದು ಹೇಗೆ ಹೋಮಕ್ಕೆ ಕೂತ? ಇದ್ರೆ ಅಂಥ ಮಗ ಇರಬೇಕು.
ಗಾಯತ್ರಿ ಅಕ್ಕ ಹೊಳೆಲ್ ಬಟ್ಟೆ ಒಗೀತಿದ್ದಾರೆ.
ಕಾರ್ಯ ಮುಗಿತಾ ಇದ್ದಂಗೆ ಈ ಊಟದ ಶಾಸ್ತ್ರ ಮುಗಿಸ್ಕೊಂಡು ಓಡ್ ಬಂದ್ಬಿಟ್ಟೆ.
<laughs> ನೀನ್ ಆ ದರಿದ್ರ ಸೈಕಲ್ ಇರೋವರೆಗೂ ಓಡ್ ಬರಕ್ಕಾಗತ್ತಾ? ಅದನ್ ತಳ್ಕೊಂಡ್ ಬಂದಿರ್ತೀಯ.
ಏಯ್, ಇದ್ಯಾಕೆ ಹಿಂಗಂತೀಯ? ನೋಡ್ತಾ ಇರೋ, ಇನ್ನೊಂದು 6 ತಿಂಗಳಲ್ಲಿ ಬೈಕ್. ಮಗ ಮಗ ಇನ್ನೊಂದು, ನಾವಿನ್ನೂ ಹಳೆ ಕಾಲದವ್ರ ಥರ ದಾನಕ್ಕೆ ಬಂದ ಹಾಸಿಗೆ ಮಾರಬಾರ್ದು, ಮತ್ತೆ ದಾನ ಕೊಡಬಾರ್ದು ಅಂತ ಕೂತಿದ್ರೆ ನಮ್ಮನ್ನೆಲ್ಲ ಇದೇ ಹಾಸಿಗೆಯಲ್ಲಿ ಸಂಸ್ಕಾರ ಮಾಡ್ಬೇಕಾಗುತ್ತೆ ಅಷ್ಟೇ.
ಬಿಡ್ತು ಬಿಡ್ತು ಅನ್ನು, ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ ನೀನು.
ನೋಡು, ದಾನ ತಗೋಬೇಡಿ ಅಂತ ನಾ ಹೇಳ್ತಾ ಇಲ್ಲ. ಮನೆ ತುಂಬ ತುಂಬಿಕೊಂಡಿರೋ ಈ ಸಾಮಾನೆಲ್ಲ ಮೊದಲು ಉಪಯೋಗಕ್ಕೆ ಹಾಕೋಣ. ಒಂದ್ ಕಡೆ ವೈದಿಕವೂ ಆಗುತ್ತೆ, ಇನ್ನೊಂದ್ ಕಡೆ ಸ್ವಲ್ಪ ಬಿಸ್ನೆಸ್ ಆಗಿ ನಾಲ್ಕು ಕಾಸು ಸಂಪಾದನೆ ಕಾಣ್ಬೋದಾ? ಅದನ್ನು ಹೇಳಿದ್ರೆ ಒಳ್ಳೆ ಪೌರೋಹಿತ್ವ ಬೇಡ ಅಂದೆ ಅನ್ನೋ ಹಾಗೆ ನನ್ನ ಮೇಲೆ ಎಗರಾಡಿದ್ರೆ ನೀವು. ಅಲ್ಲ, ನಾನೇನ ಹರಿ ಥರ ಜೆರಾಕ್ಸ್ ಅಂಗಡಿ ಇಡ್ತೀನಿ, ಇಲ್ಲ ಶೂ ಕಂಪ್ನಿಲಿ ಕೆಲಸಕ್ಕೆ ಸೇರ್ಕೋತೀನಿ ಅಂತ ಹೇಳ್ತಿದ್ದೀನ?
ಇದನ್ನೆಲ್ಲ ಯಾರಿಗೆ ಅಂತ ಹೇಳೋದು?
ನನ್ಗಂತೂ ಸಾಕು ಸಾಕಾಗೋಗಿದೆ. ಅಪ್ಪ ಮಗ ಉತ್ತರ ದಕ್ಷಿಣ.
ನಮಃ. ಏಷ ತೇ ರುದ್ರಭಾಗಸ್ತಂತುಷಸ್ವತೇನ ವಸೇನ ಪರೋಮೂಜ ವತೋತೀಹ್ಯವತತಧನ್ವಾ ಪಿನಾಕಹಸ್ತ ಕೃತ್ತಿವಾಸಾಃ. ಜಾನುಭ್ಯಾಂ ನಮಃ. ಸಗುಂಸೃಷ್ಟಜಿತ್ಸಾಮಪಾಬಾಹುಶರ್ಜೂರ್ಧ್ವಧನ್ವಾ ಪ್ರತಿಹಿತಾಭಿರಸ್ತಾ ಬೃಹಸ್ಪತೆ ಪರಿದೀಯಾರಥೇನ ರಕ್ಷೋಹಾಮಿತ್ರಾಗುಂ ಅಪಬಾಧಮಾನಃ. ಜಂಘಾಭ್ಯಾಂ ನಮಃ. ವಿಶ್ವಂ ಭೂತಂ ಭುವನಂ ಚಿತ್ರಂ ಬಹುಧಾ ಜಾತಂ ಜಾಯಮಾನಂ ಚ ಯತ್. ಸರ್ವ.
ಜೈ ಶ್ರೀಧರ ಸ್ವಾಮಿ, 12ನೇ ದಿನಕ್ಕೆ ಬರಬೇಕಿತ್ತು.
ಬರ್ತಾರೆ, ಕೂತ್ಕೊಳ್ಳಿ. ಯಾವೂರು?
ಕುಮ್ರಿಗದ್ದೆ.
ಯಾರು ಹೋದರು?
ಕುಮ್ರಿಗದ್ದೆ ಪದ್ದಕ್ಕ ಪದ್ಮಾವತಿ 12ಕ್ಕೆ ಜೋಯಿಸರು ಬರಬೇಕಂತೆ.
ಏನಾಗಿತ್ತು?
ಹಾರ್ಟ್ ಅಟ್ಯಾಕ್ ಅಂತಪ್ಪ.
ಓ.
ನೀನು ನನ್ನಿಂದ ದೂರ ಹೋದರೆ ನಾನು ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗ್ತೀನಿ.
ಬಿಟ್ಬಿಡ್ತೀನಾ?
ನೋಡ್ ಮಗು, ಇನ್ನೊಂದ್ಸಲ ಯೋಚನೆ ಮಾಡಿ ನೋಡು ನೀನು. ಈ ಹುಡುಗನ ಮದುವೆ ಆದ್ರೆ ನಿನ್ಗೇನು ಸಿಗುತ್ತೆ? ದಕ್ಷಿಣೆ ಕಾಸು ಮಾತ್ರ ಸಿಗೋದು. ನನ್ನ ಥರ, ನಮ್ಮ ಅಮ್ಮನ ಥರ, ನಮ್ಮ ಅಜ್ಜಿ ಥರ ಈ ಹಳ್ಳಿಲೇ ಇದ್ಕೊಂಡು ನೈವೇದ್ಯ ಮಾಡ್ಕೊಂಡು ಕೂತಿರ್ತೀಯ ನೀನು? ನೀನು ಓದಿರೋಳು, ನಿಂಗೆ ಎಷ್ಟೊಂದು ಕನಸಿದೆ ಅಲ್ವಾ? ಆ ಕನಸೆಲ್ಲ ನಿಜ ಮಾಡ್ಕೋಬೇಕನ್ನಿಸ್ತಿಲ್ವಾ ನಿನಗೆ? ಈಗ ನೋಡಿರೋ ಹುಡುಗ ಸಿಟಿಲಿದ್ದಾನೆ, ಗೌರ್ಮೆಂಟ್ ಕೆಲಸದಲ್ಲಿದ್ದಾನೆ, ತುಂಬ ಒಳ್ಳೆ ಹುಡುಗ. ನೀನು ನಿಜವಾಗ್ಲೂ ಚೆನ್ನಾಗಿ ನೋಡ್ಕೋತಾನೆ ಪುಟ್ಟ, ನೀನು ಚೆನ್ನಾಗಿ ನೋಡ್ಕೋತಾನೆ. ನೋಡು, ನಿಮ್ಮಪ್ಪನ ಸ್ವಭಾವ ನಿಂಗೆ ಗೊತ್ತೇ ಇದೆ. ಅವ್ರು ಈ ಮದುವೆ ಖಂಡಿತ ಒಪ್ಪೋದಿಲ್ಲ. ಸಲ ಯೋಚನೆ.
ಸತ್ರು ನಿಮ್ಮ ಮನೆಗೆ ನಮ್ಮ ಮಗಳು ಕೊಡೋದಿಲ್ಲ. ನಮ್ಮ ಮಗಳು SSLC pass ಮಾಡಿದ್ದಾಳೆ. ಅವಳು ಓದಿಸಿದ್ದು ನೈವೇದ್ಯ ಮಾಡ್ಕೊಂಡು ಕಾಲ ಕಳೀಕಲ್ಲ. ಪಟ್ಟಣದಾಗೆ ಶ್ರೀಮಂತರ ಮನೆಯಲ್ಲಿ ಒಂದು ಹುಡುಗ ನೋಡಿದ್ದೀನಿ, ಇಷ್ಟರಲ್ಲೇ ಮದುವೆ.
ಶತಮಾನಂ ಭವತಿ ಶತಾಯುಃ ಪುರುಷ ಆಯುಷ್ಯೇವೇಂದ್ರಿಯೈಃ ಪ್ರತಿಷ್ಠತೆ. ದೀರ್ಘಾಯುಷ್ಮಾನ್ ಭವ.
ಕುಂಬ್ರಿಗದ್ದೆ ಪದ್ದಕ್ಕ ಹಾರ್ಟ್ ಅಟ್ಯಾಕ್ ಆಗಿ ಹೋದ್ರಂತೆ.
ವಾಸುದೇವ ಶರ್ಮಾ ಹಂಬೋಭಿವಾದಯೇ.
ನೀನು ನನ್ನಿಂದ ದೂರ ಹೋದರೆ ನಾನು ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗ್ತೀನಿ. ನನ್ನ ಕೈಲಾಗಲ್ಲ ಇದು. ನಾವು ಬೆಂಗಳೂರಿಗೆ ಹೊರಟೋಗೋಣವಾ? ಹಾಂ?
ಇಲ್ಲ, ನಾನು ಬದುಕಿರೋದೇ ಇಲ್ಲಿ. ಈ ನದಿ, ಈ ದೇವಸ್ಥಾನ, ಈ ವಿಶ್ವೇಶ್ವರ ಸ್ವಾಮಿ, ನನ್ನ ಅಸ್ತಿತ್ವನೇ ಇಲ್ಲಿದೆ. ಇದನ್ನು ಬಿಟ್ಟು ನಾನು ಏನು ಮಾಡಲಿ? ಬೆಂಗಳೂರು ನನ್ನ ಸ್ವಾಹ ಮಾಡಿಬಿಡತ್ತೆ.
ಇವತ್ತು ಪದ್ಮಾವತಿ 12ನೇ ದಿನ, ಕುಂಬ್ರಿಗದ್ದೆ ಹೋಗಲ್ವೇನೋ?
ಸಮಯಂ ಬಹುಬಾಧಯ ಸಖಿ ಸಮಯಂ ಬಹುಬಾಧಯ ಸಖಿ.
ಎಲೆ ಹಾಕಿದೆ, ಊಟಕ್ಕೆ ಕೇಳಿ.
ಊಟ ಬೇಡ.
ಯಾಕೆ, ಹುಷಾರಿಲ್ವೇನು? ಕಷಾಯ ಮಾಡಿಕೊಡ್ಲೆ?
ಬೇಡ, ಮಲಗ್ತೇನೆ.
ರಮಣಿ ಮಣಿಶಯನ ರಮಣಿ ಮಣಿಶಯನ ತವರದಿಲ್ಲ ಹೃದಯ ರಮಣಿ ಮಣಿಶಯನ ತವರದಿಲ್ಲ ಹೃದಯ ರಮಣಿ ಮಣಿಶಯನ ತವರದಿಲ್ಲ.
ಈ ನದಿ, ದೇವಸ್ಥಾನ, ವಿಶ್ವೇಶ್ವರ ಸ್ವಾಮಿಯೇ ನನ್ನ ಅಸ್ತಿತ್ವ ಅಂದಿದ್ದೆ. ಮತ್ತ್ಯಾಕೆ ಈ ವಯಸ್ಸಲ್ಲಿ ವಿಚಲಿತನಾದೆ? ಇದ್ದಾಗ ದಕ್ಕಲಿಲ್ಲ, ಸತ್ತ ಮೇಲೆ ಶಯ್ಯಾದಾನವಾಗಿ ಬಂದರೆ ಏನರ್ಥ? ಹೀಗೆ ಆದರೆ ಕೇಶವನ ಬದುಕು ನನ್ನ ಹಾಗೆಯೇ ನಿರರ್ಥಕವಾಗಬಹುದೇ? ನಾರಾಯಣ, ನಾರಾಯಣ, ನಿಲ್ಲು. ಮಗ ಮಾಡಿದ ತಪ್ಪಿಗೆ ನೀನ್ಯಾಕೆ ತಲೆ ಮರೆಸ್ಕೊಂಡು ಓಡ್ತೀಯ?
ಸತ್ ಮೇಲೆಲ್ಲ ಮುಗೀತು. ಶ್ರಾದ್ದ ಕರ್ಮ ಇದಕ್ಕೆಲ್ಲ ಏನು ಅರ್ಥ ಇದೆ?
ಹೆಣ ತಗೊಂಡೋಗಿ ಎಲೆಕ್ಟ್ರಿಕ್ನಲ್ಲಿ ಸುಟ್ಟು ಬೂದಿ ಮಾಡಿದ್ರೆ ಮುಗೀತು. ಹಳೇದು ಸತ್ತರೆ ತಾನೇ ಹೊಸದುಟ್ಟಕ್ಕೆ ಅವಕಾಶ. ಹುಟ್ಟಿದ ಬೆಳೆಯುತ್ತೆ, ಅದು ಅದ್ರ ಕಾಲ ಧರ್ಮ. ನಮ್ಮ ಕೆಲಸ ಮುಗಿದ ಮೇಲೆ ಜಾಗ ಖಾಲಿ ಮಾಡೋದೇ ಉತ್ತಮ. ಎಲ್ಲವನ್ನೂ ನಾನೇ ನನ್ನ ಕೈಯಲ್ಲೇ ನಡೆಸ್ತೀನಿ, ನಿಯಂತ್ರಿಸ್ತೀನಿ ಅನ್ನೋದು ಅಹಂ ಅಲ್ವೇ? ಅವ್ರವ್ರ ಸತ್ಯ ಅವರವರೇ ಕಂಡ್ಕೊಳ್ಬೇಕು. ನಿಮ್ಮದು ಅನುಕೂಲ ಸಿದ್ಧಾಂತ ಜೋಯಿಸ್ರೆ. ನಿಮ್ಗೊಂದು ಬೇರೆಯವ್ರಿಗೊಂದು ಪಾಠ ಹೇಳ್ತೀರಿ. ನಿಮ್ಮ ಮನಸ್ಸೇ ನಿಮ್ಮ ಕೈಲಿ ಇಲ್ಲ ಅಂದಮೇಲೆ ಈ ಆಚರಣೆ ಸಂಪ್ರದಾಯ ಇದನ್ನೆಲ್ಲ ನೀವು ಉಳಿಸ್ತೀರಿ ಅಂತ ಯಾವ ಭ್ರಮೆಲಿ ಹೇಳ್ತೀರಿ? ಕೇಶವನೇ ವೈದಿಕ ಬಿಟ್ಟು ಯಾವುದೋ ಶೂ ಕಂಪ್ನಿಲಿ ಕೆಲ್ಸಕ್ಕೆ ಸೇರಿದ್ದಿದ್ರೆ ಆಗ್ಲೂ ಇದೇ ಮಾತು ಹೇಳ್ತಿದ್ರ?
ಕೇಶವ, ಇನ್ನು ಮುಂದೆ ನೀನೇ ಎಲ್ಲ ನೋಡ್ಕೋಬೇಕು. ನಾನು ವೈದಿಕಕ್ಕೆ ಹೋಗಬಾರ್ದು ಅಂತ ನಿರ್ಧಾರ ಮಾಡಿದ್ದೇನೆ. ಹೊಸತು ಹುಟ್ಟಬೇಕಾದ್ರೆ ಹಳತು ಮಾರ್ಪಾಟಾಗಬೇಕು, ಇಲ್ಲ ಸಾಯಬೇಕು.
ಒಂದು ನಿಮಿಷ ತಡೀರಿ, ಚೆಕ್ ಮಾಡಿ ಹೇಳ್ತೀನಿ. 13 ಗುರುವಾರವಲ್ವೇ? ನೋಡಿ, ಕೆಲವರು ಹೇಳ್ತಾರೆ ಇದರಲ್ಲೆಲ್ಲ ತಮಗೆ ನಂಬಿಕೆನೇ ಇಲ್ಲ ಅಂತ. ಅಲ್ಲ ನೋಡಿ, ಈಗ ತಾನು ಮಾಡಿದ ಶ್ರಾದ್ದದಿಂದ ಸತ್ತ ಅಪ್ಪನ ಆತ್ಮ ಸ್ವರ್ಗ ಸೇರಿದೆ ಅಂತ ಬಂದು ಸಾಕ್ಷಿ ಹೇಳಕ್ಕಾಗ್ತದೆಯೇ? <laughs> ಇಲ್ಲ. ಅದಕ್ಕೆ ಹೇಳಿದ್ದು, ಇದೆಲ್ಲ ಅವರವರ ನಂಬಿಕೆಗೆ ಸಂಬಂಧಪಟ್ಟ ವಿಷಯ. ನಿಮ್ಮ ಮನಸ್ಸಿಗೆ ಸಮಾಧಾನ ಆಯಿತು ಅಂದ್ರೆ ಪಿತೃಗಳಿಗೂ ಸಮಾಧಾನ ಆಯಿತು ಅಂತಲೇ ಲೆಕ್ಕ. ಹಾ ಹಾ ಅಲ್ಲ, ಈಗೇನು ಹಾಗಾದ್ರೆ ನಕ್ಷತ್ರ ಶಾಂತಿಯ ಹೋಮವೋ ಅಥವಾ ಆರ್ಡಿನರಿ ಹೋಮವೋ? ನೀವೇನು ಯೋಚನೆ ಮಾಡಬೇಕಾಗಿಲ್ಲ. ಮಾರ್ಕೆಟು ಗಿರ್ಕೆಟು ಅಂತೂ ಅಲಿಯೋದೇ ಬೇಡ, ಎಲ್ಲ ನಾವೇ ತರ್ತೀವಿ. ನೀವು ಚಾರ್ಜ್ ಒಂದು ಕೊಟ್ರೆ ಸಾಕು. ಗೋದಾನಕ್ಕೆ 40,000, ಶಯ್ಯಾದಾನಕ್ಕೆ 3,000, ವಸ್ತ್ರದಾನಕ್ಕೆ 2,000. ಅಲ್ಲ, ಆರ್ಡಿನರಿ ದಾನ ಆದರೆ ಸಾಕು ಅಂತಂದ್ರೆ ಅದಕ್ಕೆ ಕಡಿಮೆ ಆಗ್ತದೆ, ಅದು ಬೇರೆ ವಿಷಯ. ಓ, ಆಗ್ಬೋದು ಆಗ್ಬೋದು ಆಗ್ಬೋದು. ನೀವೆಲ್ಲ ರೆಡಿ ಮಾಡ್ಕೊಳ್ಳಿ, ನಾನು ಭೇಟಿ ಆಗ್ತೇವೆ. ನಮಸ್ಕಾರ ನಮಸ್ಕಾರ.
येनैदं भूतं भुवनं भविष्यत्परिगृहीतमृतेन सर्वं येन यज्ञस्राजते सप्तहोता तन्मे मनः शिवसङ्कल्पमस्तु। येन कर्माणि प्रचरन्ति धीरा यतो वाचा मनसा चारुयन्ति यत्संविदं मनः सञ्चरन्ति प्राणिनस्तन्मे मनः शिवसङ्कल्पमस्तु। येन कर्माण्यपसो मनीषिणो यज्ञे शृण्वन्ति विरथेषु धीराः यन पूर्वं यक्षवन्तं प्रजानां तन्मे मनः शिवसङ्कल्पमस्तु। यत्प्रज्ञानमुदचेतो हृदिश्च यज्ज्योतिरन्तरमृतं प्रजासु यस्मान्न अर्धे किञ्च न कर्म क्रियते तन्मे।